ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ಮನೆಲ್ಲ ಸರ್ಟಿಫಿಕೇಟ್ ಕೊಟ್ವಿ, ಬ್ಯಾಚ್ಗಳೆಲ್ಲ ಕಂಪ್ಲೀಟ್ ಆಯ್ತು. ಆಮೇಲೆ ಅದಾದ್ಮೇಲೆ ಹಬ್ಬಗಳು ಬರ್ತಾ ಇದೆ. ಹಬ್ಬ ಮುಗಿಸ್ಕೊಂಡ್ಮೇಲೆ ಏನ್ ಮಾಡ್ತೀರಾ? ಮತ್ತೆ ಕ್ಲಾಸಿಗೆ ಸೇರ್ಕೋಬೇಕು, ನೀವುಗಳು ಚೆನ್ನಾಗಿ ಕಲಿಬೇಕು. ಅವ್ರ ಥರನೇ ನೀವು ಕೂಡ ಕಲಿತು ಸರ್ಟಿಫಿಕೇಟ್ ತಗೊಂಡು ದೊಡ್ಡದಾಗಿ ಮನೆ ಮುಂದೆ ಬೋರ್ಡ್ ಹಾಕೋಬೇಕು, ಬಿಸ್ನೆಸ್ನ ಶುರು ಮಾಡ್ಕೋಬೇಕು ಅಲ್ವಾ? ಅದಕ್ಕೋಸ್ಕರ ಅಡ್ಮಿಶನ್ ಓಪನ್ ಆಗಿದೆ. ಎಲ್ಲ ಕ್ಲಾಸ್ಗಳನ್ನು, ಟೈಲರಿಂಗ್ ಆಗಿರ್ಬೋದು, ಡಿಸೈನ್ ಕ್ಲಾಸು, ಬೇಸಿಕ್ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ನಾವು ಕ್ಲಾಸಲ್ಲಿ ಹೇಳ್ಕೊಟ್ಟು ಅವ್ರನ್ನ ರೆಡಿ ಮಾಡ್ತಾ ಇದ್ದೀವಿ ಪ್ರತಿಯೊಬ್ರು. ಹಾಗಾಗಿ ಮ್ಯಾಮ್ ನಮ್ಗೆ ಏನೂ ಗೊತ್ತಿಲ್ಲ, ಮಿಷನ್ ಆನ್ಲೈನಲ್ಲಿ ಆನ್ಲೈನ್ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ರೆ ಕಂಪಲ್ಸರಿ ಮಿಷನ್ ಇರಬೇಕು, ಓಕೆನಾ? ಮಿಷನ್ ಆಮೇಲೆ ಕೇಳ್ತೀರಿ, ಮೇಡಮ್ ನಾವು ಇವಾಗ ಮಿಷನ್ ತಗೋಬೇಕು ಅಂತಿದ್ದೀವಿ ಅಂತಂದ್ರೆ ತಗೊಂಡ್ಬಿಟ್ಟು ಆಮೇಲೆ ಈಗ ಆಫರ್ಗಳು ಬಿಟ್ಟಿರ್ತಾರೆ, ದಸರಾ ಆಫರು, ಹಂಗಾಗಿ ನೀವು ತಗೋಬೋದು ಮಿಷನ್ಗಳು. ಆ ಮಿಷನ್ ಇದ್ದವ್ರಿಗೆ ಮಾತ್ರ ಆನ್ಲೈನ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸ್ ಅವ್ರಿಗೆ ಬರಬೇಕು ಅಂದ್ರೆ ಇಲ್ಲಿ ಮಿಷನ್ ಕೊಡ್ತೀವಿ. ಆನ್ಲೈನಲ್ಲಿ ಎಲ್ಲರೂ ಕೊಡ್ಲಿ, ನಾವು ಹೇಳ್ಕೊಡ್ಬೋದು ಅಷ್ಟೇ, ಮಿಷನ್ ಕೊಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಹಾಗಾಗಿ ಆನ್ಲೈನಲ್ಲಿರೋರ್ಗೆ ಮಿಷನ್ ಬೇಕೇ ಬೇಕು. ಏನು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ನಿಮಗೆ ನೀವು ಬ್ಲೌಸ್ ಹೊಲಿಯೋ ಥರ ನಾವು ರೆಡಿ ಮಾಡ್ತೀವಿ, ಓಕೆನಾ? ಮ್ಯಾಮ್ ನಮಗೆ ಬೇಸಿಕ್ ಎಲ್ಲ ಗೊತ್ತಿದೆ, ನಮಗೆ ಬ್ಲೌಸ್ ಹೊಲ್ಕೊಂತಿದ್ವಿ ಮ್ಯಾಮ್, ಆದರೆ ಡಿಸೈನ್ಗಳು ಕಲಿಬೇಕು, ನೆಕ್ಸ್ಟ್ ಕಸ್ಟಮರ್ ಹೊಲಿಬೇಕು ಅಂದರೆ ಅದಕ್ಕೆ ನಾವು ಆ ಡಿಸೈನ್ ಕ್ಲಾಸ್ನಲ್ಲಿ ಸೇರಿಸ್ಕೊಂಡು ಅದರಲ್ಲಿ plain blouse, lining blouse, patch work ಡಿಸೈನ್ಸ್ಗಳು, ಅದಾದಮೇಲೆ boat neck, prince cut, IV neck, collar neck ಎಲ್ಲ ಡಿಸೈನ್ಸನ್ನು ಒಂದು ತಿಂಗಳಲ್ಲಿ ಕವರ್ ಮಾಡಿ ಸರ್ಟಿಫಿಕೇಟ್ ಸಮೇತ ಅವ್ರನ್ನ ಕಳಿಸ್ಕೊಡ್ತೀವಿ. ಕೇವಲ ಒಂದೇ ತಿಂಗಳಲ್ಲಿ ಆರಾಮಾಗಿ ಕಲಿಬೋದು. ಕಲಿಯೋಕ್ಕಾಗುತ್ತೆ ಮ್ಯಾಮ್, ನಾವು ಅಲ್ಲಿ 3-4 ತಿಂಗಳು ಹೋಗಿದ್ವಿ, ನಮ್ಗೆ ಇನ್ನೂ ಸರಿಯಾಗಿ ಬರ್ತಿಲ್ಲ ಅಂದರೆ ಬೇರೆ ಕ್ಲಾಸ್ ಅಲ್ಲ ಇದು, ಇದು Bhuvan Tailoring Class. ಇದು ಎಲ್ಲವೂ ಸಾಧ್ಯ. ಕಲಿಬೇಕು ಅನ್ನೋ ಮನ್ಸೊಂದಿದ್ರೆ ಸಾಕು, ಆರಾಮಾಗಿ ಕಲಿಬೋದು. ಇದನ್ ಮ್ಯಾಮ್ ಹಿಂಗ್ ಅಂದ್ಬಿಟ್ರಿ, ನಾವು 3-4 ತಿಂಗಳು ಬೇರೆ ಕಡೆ ಕ್ಲಾಸ್ಗೆ ಹೋಗಿದ್ವಿ, ಅಲ್ಲಿ ಕಲಿಯೋಕೆ ಆಗಿಲ್ಲ, ನಮ್ಮ ಬ್ಲೌಸ್ಗಳೇ ನಾವು ಹೊಲಿತಿಲ್ಲ ಮ್ಯಾಮ್ ಅನ್ಬೋದು. ಆದ್ರೆ ನಮ್ಮ ಕ್ಲಾಸಲ್ಲಿ ಹೇಳ್ಕೊಡೋದು ನಾನೇ ಆಗಿರ್ತೀನಿ. ಹಂಗಾಗಿ ಪ್ರತಿ ಒಂದರಲ್ಲೂ ವಿಡಿಯೋಸ್ ಇರುತ್ತೆ, ಹಿಂದಿನ ದಿನ ವಿಡಿಯೋ ಬರುತ್ತೆ. ನೆಕ್ಸ್ಟ್ ಡೇ ನಾನು ಕ್ಲಾಸ್ ತಗೊಳ್ಳೋದ್ರಿಂದ ನಿಮಗೆ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೇರ್ಕೊಂಡು ಡಿಸೈನ್ ಕ್ಲಾಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ, ಓಕೆನಾ? ಒಂದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಮ್ಯಾಮ್ ನಾವು ಡಿಸೈನ್ ಎಲ್ಲ ಹೊಲಿತಾ ಇದೀವಿ, ನೆಕ್ಸ್ಟ್ ನಾವೇನು ಮಾಡಬೇಕು? ಡಿಸೈನು ಹೊಲಿತಾ ಇದೀವಿ, ನೆಕ್ಸ್ಟ್ ಲೆವೆಲ್ ಯಾವುದು? ಬೋಟಿಕ್ ಲೆವೆಲ್ಲು, ಅದನ್ನ ಫ್ಯಾಷನ್ ಡಿಸೈನ್ ಕೋರ್ಸ್ ಅಂತ ಕರಿತೀವಿ. ಅದಕ್ಕೆ ಸೇರಿಕೊಂಡು ನೀವು ಇನ್ನೂ ಎಕ್ಸ್ಟ್ರಾ ಡಿಸೈನ್ಸ್ಗಳನ್ನ ಕಲ್ತ್ಕೊಂಡು, ಎಕ್ಸ್ಟ್ರಾ ಕಟಿಂಗೇ ಬೇರೆ ಇರುತ್ತೆ, ಅದಕ್ಕೆ ಸ್ಟಿಚಿಂಗೇ ಬೇರೆ ಇರುತ್ತೆ. ಅದ್ರ ಬಗ್ಗೆ ತುಂಬ ವೀಡಿಯೋಸ್ ನಾನು ಮಾಡಿ ಹಾಕಿದ್ದೀನಿ. ಎಷ್ಟು ಡಿಸೈನ್ಸ್ ಇರುತ್ತೆ ಮ್ಯಾಮ್ ಅಂದರೆ 15ರಿಂದ 20 ಡಿಸೈನ್ಸ್ಗಳಿರುತ್ತೆ. ಮತ್ತು ಇದರಲ್ಲಿ ಕ್ರಿಯೇಟಿವಿಟಿ ರೌಂಡ್ ಇರುತ್ತೆ. ನೀವು ಕಸ್ಟಮರ್ಗಳಿಗೆ ಹೇಗೆ ಹೊಲ್ದಾಕ್ಬೇಕು ಅಂದರೆ, ಈ ಕಸ್ಟಮರ್ ಯಾವುದೇ ಒಂದು ಡಿಸೈನ್ ಕೊಟ್ಟಾಗ ಅದನ್ನ ಹೇಗೆ ನೀವು ಕ್ರಿಯೇಟ್ ಮಾಡಬೇಕು ಅನ್ನೋದು ಕೂಡ ನಾವು ಈ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಪ್ರತಿಯೊಂದು ಡಿಸೈನನ್ನು ಬೋಟಿಕ್ ಕ್ಲಾಸಲ್ಲಿ ಬರುತ್ತೆ. ಕಟಿಂಗು ಸಪ್ರೇಟು, ಇದು ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ, ಮತ್ತು ಫಿನಿಶಿಂಗ್ ವೈಸ್ ಗುಡ್ ಇರುತ್ತೆ, ಆ ಥರ ಇರುತ್ತೆ. ಓಕೆ, ಇದೆಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಈಗ ಡ್ರೆಸ್ ಕ್ಲಾಸ್ನ ನಾನು ಮಧ್ಯ ಗ್ಯಾಪ್ ಕೊಟ್ಟಿದ್ದೆ, ವಿಡಿಯೋಸ್ ಮಾಡಿರಲಿಲ್ಲ ಅಂತ. ಈಗ ಮತ್ತೆ ಶುರು ಮಾಡ್ತಾ ಇದೀವಿ. ಆ Dress class, gown class, dress ಮತ್ತು ಗೌನ್ ಎರಡನ್ನೂ ಕಾಂಬಿನೇಷನಲ್ಲಿ ಶುರು ಮಾಡ್ತಾರೆ. ಯಾಕಂದರೆ ಒಂದೊಂದೇ ಸಪ್ರೇಟ್ ಮಾಡೋದು ಬೇಡ, ತಿಂಗಳು ತಗೊಳ್ಳಲ್ಲ ಅದು. ಒಂದು ತಿಂಗಳಲ್ಲಿ ಡ್ರೆಸ್ಸು ಕಂಪ್ಲೀಟ್ ಆಗುತ್ತೆ. ಡ್ರೆಸ್ಸಲ್ಲಿ ಮಾಮೂಲಿ ಡ್ರೆಸ್ ಇರುತ್ತೆ, ನಾರ್ಮಲ್ ಡ್ರೆಸ್ಸು, ಆಮೇಲೆ ಅಂಬ್ರಲಾ, ಆಮೇಲೆ ಪ್ಯಾಂಟ್ಗಳು, dhoti pant, Patiala pant, push pant, ಎಲ್ಲ ಡಿಸೈನ್ಸು ಇರುತ್ತೆ. ಅದ್ರ ಜೊತೆಗೆ ಗೌನ್ ಕೂಡ ಇರುತ್ತೆ. ಇದು ಡ್ರೆಸ್ ಕ್ಲಾಸು ಬರುತ್ತೆ. ಇದನ್ನು ಕೂಡ ಒಂದೇ ತಿಂಗಳಲ್ಲಿ ನಾವು ಕಲಿಸ್ಕೊಡ್ತೀವಿ. ಇಷ್ಟು ನಾವೆಷ್ಟು ಪ್ಯಾಟ್ರನ್ ಅಂತ ನೀವು ಕ್ಲಾಸಸ್ ಸೇರ್ಕೋಬೇಕಾದ್ರೆ ಹೇಳಿರ್ತೀವಲ್ಲ, ಒಂದು ತಿಂಗಳ ಮೇಲೆ ಎಕ್ಸ್ಟ್ರಾ ನೀವು ರಜೆಗಳು ಹಾಕಿ, ಶನಿವಾರ ಭಾನುವಾರ ರಜೆ ಗಿಜೆ ಆಯಿತು ಅಂದರೂ ಕೂಡ ಎಕ್ಸ್ಟ್ರಾ 1 ವೀಕ್ ಟೈಮ್ ಕೊಟ್ಟು ನಿಮಗೆ ವಿತ್ ನೋಟ್ಸ್ ಸಮೇತ ಕೊಟ್ಟು ನಾವು ಕಳಿಸ್ಕೊಡ್ತೀವಿ. ಮೆಜರ್ಮೆಂಟ್ ಚಾರ್ಟ್ ಕೂಡ ಕೊಟ್ಟಿರ್ತೀವಿ. ಯಾರ್ಯಾರು ಎಲ್ಲ ಸೈಜ್ಗೂ ಒಂದೇ ಮೆಜರ್ಮೆಂಟಾ? ನೋ, ಬರಲ್ಲ ಅದು. ಎಲ್ರಿಗೂ ಬೇರೆ ಬೇರೆ ಬರುತ್ತೆ. ಅದ್ರ ಮೆಜರ್ಮೆಂಟ್ ಚಾರ್ಟು ಎಲ್ಲ ಲೈವ್ ಕ್ಲಾಸ್ಗಳು ಸೇರಿಸ್ಕೊಂಡು ಅದರದೇ ಸಪ್ರೇಟ್ ಚಾರ್ಟ್ ಮಾಡಿ ನಾವು ನಿಮ್ಮನ್ನ ಲಾಸ್ಟಲ್ಲಿ ಸರ್ಟಿಫಿಕೇಟ್ ಸಮೇತ ಕಳಿಸ್ಕೊಡ್ತೀವಿ. ಇಷ್ಟು ಟೈಲರಿಂಗ್ ಬಗ್ಗೆ ಕಂಪ್ಲೀಟ್ ಆಯಿತಾ? ಇನ್ನೂ ಅದ್ರ ಬಗ್ಗೆ ಇನ್ನೂ ನೆಕ್ಸ್ಟ್ ಕ್ಲಾಸೆಲ್ಲ ಸಪ್ರೇಟ್ ವಿಡಿಯೋಸ್ ಇರುತ್ತೆ. ಆದರೂ ನನ್ನ ಕ್ಲಾಸಲ್ಲಿ ಎಲ್ಲರದು ಹೇಳಬೇಕಲ್ವಾ, ಇಷ್ಟು ಕಲ್ತಿದ್ರೆ ಸಾಕಾ? ಬಿಸ್ನೆಸ್ನ ನಾವು ದೊಡ್ಡದಾಗಿ ಮಾಡ್ಕೋಬೇಕಲ್ವಾ, ಸಂಪಾದನೆ ಜಾಸ್ತಿ ಮಾಡ್ಕೋಬೇಕಲ್ವಾ? ಅದಕ್ಕೆ ಅದ್ರ ಜೊತೆಗೆ ಕುಚ್ ಕ್ಲಾಸ್. ನಮ್ಮ ಕ್ಲಾಸಿಗೆ ಎಂಟ್ರಿ ಆಯಿತು ಅಂದರೆ ಎಲ್ಲ ಕಲ್ತಿರ್ಬೇಕು. ನನ್ನ ಸ್ಟೂಡೆಂಟ್ಗೆ ಇದು ಬರಲ್ಲ ಅನ್ನಂಗಿಲ್ಲ. ನೀವು ನೋಡ್ತಾ ಇರೋರು ಕೂಡ ಯೂಟ್ಯೂಬಲ್ಲಿ ನೋಡ್ತಿರೋ ನನ್ನ ಸ್ಟೂಡೆಂಟ್ ತಾನೆ, ನನ್ನ ನೋಡ್ಕೊಂಡೆ ತಾನೆ ನೀವು ಕಲಿತಾ ಇರೋದು. ಅಂದಮೇಲೆ ನನಗೆ ನೀವು ಸ್ಟೂಡೆಂಟ್ ಇದ್ದಂಗೆನೆ. ನೀವು ಒಂದನ್ನ ಅದು ಒಂದಕ್ಕೆ ಸೀಮಿತವಾಗಿರ್ಬಾರ್ದು, ಎಲ್ಲ ಕಲ್ತಿರ್ಬೇಕು. ಟೈಲರಿಂಗ್ ಬಗ್ಗೆ ಎಲ್ಲ ಗೊತ್ತಿದೆಯಾ? ಕುಚ್ ಕ್ಲಾಸಿಗೆ ಸೇರ್ಕೊಳ್ಳಿ, ಆರಿ ವರ್ಕಿಗೆ ಸೇರ್ಕೊಳ್ಳಿ ಅಲ್ವಾ? One by one, one by one ಎಲ್ಲ ಕಲ್ತ್ಕೊಂಡು ಎಲ್ಲ ಬಿಸ್ನೆಸ್ಸು ನಿಮ್ಮ ಹತ್ರನೇ ಬರಬೇಕು. ಬೇರೆಯವ್ರಿಗೆ ನೀವು ತಗೊಳ್ಳೋದು, ಆರ್ಡ್ರ್ ತಗೊಂಡು ಅವ್ರಿಗೊಂದಷ್ಟು ಇವ್ರಿಗೊಂದಷ್ಟು ಆರ್ಡ್ರ್ ಕೊಡೋದು, ಅದರಲ್ಲಿ ಎಷ್ಟು ಸಿಗುತ್ತೆ ಅಲ್ವಾ? ನೀವು ಓನರ್ಗಳಾಗಿರ್ಬೇಕು. ಆರ್ಡ್ರನ್ನ ತಗೊಂಡು ನೀವು ಮಾಡಿ ಕಲ್ತ್ಕೊಂಡಿದ್ರೆ ಅವಾಗ ನೀವು ಮಾಡಿ ಹಾಕ್ಬೋದು. ಇಲ್ವಾ ಕೆಲಸಗಾರನ ಟೈಲರ್ಗಳನ್ನ ಇಟ್ಕೊಂಡು ನೀವು ಓನರ್ ಸ್ಥಾನದಲ್ಲಿ ಮಾಡ್ಬೋದು, ದುಡಿಮೆ ಜಾಸ್ತಿ ಆಗುತ್ತೆ. ಇದೆಲ್ಲ ನಮ್ಮ ಕ್ಲಾಸಲ್ಲಿ ಅದು ಹೇಳ್ತಾ ಹೋಗ್ತೀವಿ. ಬರೀ ಕ್ಲಾಸ್ ಅಷ್ಟೇ ಅಲ್ಲ, ಬಿಸ್ನೆಸ್ನ ಹೇಗೆ ಡೆವಲಪ್ ಮಾಡಬೇಕು, ಬೋರ್ಡ್ ಹಾಕೋದು ಹೇಗೆ, ಎಲ್ಲ ಪ್ರತಿಯೊಂದು ಬರ್ತಾ ಹೋಗುತ್ತೆ. ಅರ್ಥ ಆಯ್ತಲ್ಲ ನಾನು ಹೇಳ್ತಾ ಇರೋದು? ಓಕೆ, ಈಗ ಅಡ್ಮಿಶನ್ ಓಪನ್ ಆಗಿದೆ. ನೀವು ಕ್ಲಾಸ್ಗೆ ಸೇರಿಕೊಂಡು ಇವಾಗ ಅಡ್ಮಿಷನ್ ಮಾಡ್ಕೊಂತು ಅಂದರೆ 6ನೇ ತಾರೀಕಿಂದ ಕ್ಲಾಸ್ ಇರುತ್ತೆ. ಏನಕ್ಕಪ್ಪ ಅಂತಂದರೆ ಈಗ ಹಬ್ಬಗಳಿರೋದ್ರಿಂದ ರಜಾ ಇರುತ್ತೆ. ಬಟ್ ಅಡ್ಮಿಷನ್ನ ನಾವು ಮಾಡಿಕೊಂಡು ಒಂದು ಗ್ರೂಪ್ ಮಾಡಿಕೊಂಡು ಅದಕ್ಕೆ ವಿಡಿಯೋಸ್ನ ಕಳಿಸ್ಕೊಡ್ತೀವಿ. ಅವರು ಪ್ರಿಪೇರ್ ಆಗಿರ್ತಾರೆ. ಆಮೇಲೆ ನನಗೆ ಕ್ಲಾಸ್ ಮಾಡೋಕ್ಕೆ ಈಸಿ ಆಗುತ್ತೆ ಒಂದು. ಇನ್ನೊಂದು ಲಿಮಿಟೆಡ್ ಮೆಂಬರ್ ತೊಗೊಂತಿರೋದು, ತುಂಬ ಜನನ ಗುಂಪು ಗುಂಪು ಮಾಡ್ಕೊತಾ ಇಲ್ಲ, ಒಂದು ಲಿಮಿಟೆಡ್ ಮೆಂಬರ್ ತೊಗೊಂಡಿರ್ತೀವಿ. ಫಸ್ಟ್ ಯಾರು ಫೋನ್ ಮಾಡ್ಕೊಂಡು ಸೇರ್ಕೊಂಡಿರ್ತಾರೋ ಈ ಮಂತಲ್ಲಿ ಅವರು ಕ್ಲಾಸಿಗೆ ಸೇರ್ಕೊತಾರೆ. ಅದಾದಮೇಲೆ ನೆಕ್ಸ್ಟು 15 ಇದು ಮುಗಿದ ಮೇಲೆ ನೆಕ್ಸ್ಟ್ ಬ್ಯಾಚ್ಗೆ ಅವ್ರು ಲಾಸ್ಟಲ್ಲಿ ಬರೋರು ಸೇರ್ಕೊತಾರೆ. ಮ್ಯಾಮ್ ನಮ್ಗೆ ಸೇರಿಸ್ಕೊಳ್ಳಿ ಅಂತ ಲಾಸ್ಟಲ್ಲಿ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಜನನ ಸೇರಿಸ್ಕೊಂಡ್ರೆ ಅದು ಕ್ಲಾಸ್ ಅನ್ಸಲ್ಲ. ಯಾಕಂದರೆ ಒಂದು ಲಿಮಿಟೆಡ್ ಮೆಂಬರ್ ಇಷ್ಟೊಂದು ದಿನ ನೀಟಾಗಿ ಕ್ಲಾಸ್ ನಡ್ಕೊಂಡು ಹೋಗಿರುತ್ತೆ. ನನ್ನ ಹತ್ರ ಬಂದವರು ಕಲಿತೇ ಹೋಗಬೇಕು, ಯಾಕಂದರೆ ನೀವುಗಳು ಕ್ವಶನ್ ಕೇಳ್ತಾ ಇರಬೇಕು, ಅದಕ್ಕೆ ಆನ್ಸರ್ ನಾನು ಕೊಡ್ತಾ ಇರಬೇಕು. ಅದಕ್ಕೋಸ್ಕರ ಯಾರ್ಯಾರು ಫಸ್ಟು ಕಾಲ್ ಮಾಡಿ ಅಡ್ಮಿಷನ್ ಮಾಡ್ಕೊಂಡಿರ್ತೀರೋ ಅವ್ರುಗಳಿಗೆಲ್ಲ ನಿಮಗೆ ವಿಡಿಯೋಸ್ ಬಂದಿರುತ್ತೆ, ನೀವು ನೋಡ್ಕೊಂಡು ಪ್ರಿಪೇರ್ ಆಗಿರಿ. ಆಮೇಲೆ 6ನೇ ತಾರೀಕಿಂದ ಕ್ಲಾಸ್ ಇರುತ್ತೆ. ಇವಾಗೆಲ್ಲ 1ನೇ ತಾರೀಕು 2ನೇ ತಾರೀಕೆಲ್ಲ ಹಬ್ಬಗಳಿರೋದ್ರಿಂದ ದಸರಾಕ್ಕೆ ಎಲ್ಲ ಟ್ರಿಪ್ ಎಲ್ಲ ಹೋಗೋದಿರುತ್ತೆ. ಹೋಗ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ, ಬನ್ನಿ. ಮಕ್ಕಳು ಮನೇಲಿ ಇರ್ತಾರೆ, ಅವನ್ನೆಲ್ಲ ಆರಾಮಾಗಿ 6ನೇ ತಾರೀಕಲ್ಲಿ ಆಲ್ಮೋಸ್ಟ್ ಸ್ಕೂಲ್ಗಳು ಸ್ಟಾರ್ಟ್ ಆಗಿರುತ್ತೆ. ಇಲ್ಲ ಅಂತಂದ್ರೂ ನೀವೆಲ್ಲ ಹೋಗಿ ಬಂದಿರ್ತೀರ. ಆಮೇಲೆ ನಮ್ಮ ಕ್ಲಾಸ್ನ ಶುರು ಮಾಡ್ಕೊಳ್ಳೋಣ. ತುಂಬ ಗ್ಯಾಪ್ಗಳು ಕೊಡೋದು, ಅದು ನಾನು ರಜನೂ ಕೊಡ್ತಿರ್ಲಿಲ್ಲ. ಆ ಡೇ ಬರೀ 2 ದಿನ ಕೊಡೋಣ ಅಂದ್ಕೊಂಡೆ. ಇನ್ನು ಕೆಲವರೆಲ್ಲ ಮ್ಯಾಮ್ ರಜಾ ಕೊಡಿ ಮ್ಯಾಮ್ ಅಂತ ನಮ್ಮ ಟೀಚರ್ಸ್ಗಳೇ ಫಸ್ಟ್ ಕೇಳ್ತಾ ಇದಾರಪ್ಪ, ಬೇರೆ ಹೋಗ್ಲಿ <laughs> ಸರಿ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಬರಲಿ ಅಂತ. ಎಲ್ಲವೂ ಇರಬೇಕಲ್ವಾ, ಬರೀ ಕೆಲಸನೂ ಇರಬೇಕು, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅದ್ರ ಜೊತೆಗೆ ಗಂಡ ಮಕ್ಳ ಜೊತೆ ಎಲ್ಲ ಸೇರ್ಕೊಂಡು ಹೊರಗಡೆ ಓಡಾಡ್ತಾ ಇರಬೇಕು. ಯಾಕೆಂದರೆ ನಮ್ಗೆ ಸಿಗೋದೇ ಇಂಥ ಟೈಮ್ಗಳು, ಮಕ್ಕಳು ಮನೇಲಿರೋ ಟೈಮಲ್ಲಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ದುಡಿಬೇಕು, ಕೆಲಸ ಮಾಡಬೇಕು. ಹೆಂಗೆ ಡೈಲಿ ಊಟ ಮಾಡ್ತೀವೋ ಅದೇ ಥರ ನಮ್ಮ ದುಡಿಮೆ ಎನಿ ಟೈಮ್ ಇರಬೇಕು. ಹೊಟ್ಟೆಗೆ ಹಶುವಾಗುತ್ತೆ ಊಟ ಮಾಡೋಕ್ಕೆ, ನಮಗೆ ದುಡ್ಡು ಕಮ್ಮಿ ಆದಾಗ ಅದು ಹಶುವಾಗುತ್ತೆ, ದುಡ್ಡು ಮಾಡ್ಕೊ ನೀನು ಅಂತ. ವಯಸ್ಸಾದ್ಮೇಲೆ ಕುತ್ಕೊಂಡು ತಿನ್ನುವಂತೆ ಇವಾಗ ದುಡಿ ಚೆನ್ನಾಗಿ ಅಂತೇಳಿ ಅನಿಸ್ತಾ ಇರಬೇಕು ಪ್ರತಿಯೊಬ್ಬರಿಗೂ. ನಾವು ಚೆನ್ನಾಗಿದ್ದಾಗ ದುಡಿಬೇಕು, ಲಾಸ್ಟಲ್ಲಿ ನಾವು ಕುತ್ಕೊಂಡು ತಿನ್ನಬೇಕು. ಯಾರು ನೋಡ್ಕೊಳ್ಳಿ ಬಿಡ್ಲಿ, ಅಯ್ಯೋ ನನ್ನ ಮಗ ನೋಡ್ಕೊಂತಿಲ್ಲ, ನನ್ನ ಸೊಸೆ ನೋಡ್ಕೊಂತಿಲ್ಲ, ನನ್ನ ಮಗಳು ಕರಿತಿಲ್ಲ, ಯಾಕ್ರಿ ಹೇಳ್ಬೇಕು? ನಮಗೆ ನಾವೇ ನೋಡ್ಕೊಳ್ಳೋಣ ಕಡೆಗಾಲಕ್ಕೂ. ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರೋಣ, ಚೆನ್ನಾಗಿ ದುಡ್ಕೊಳ್ಳೋಣ, ದುಡ್ಡು ಇಟ್ಕೊಳ್ಳೋಣ ಅಲ್ವಾ? ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಅವರು ಇವರು ಅಂತಲ್ಲ, ನಿಮಗೆ ಅಂತಂದರೆ ನಿಮಗೇನೆ, ನೀವು ನೀವು ನನಗೆ ಅಂತ ಅಂದ್ಕೊಳ್ಳಿ. ಪ್ರತಿಯೊಬ್ಬರು ಹೆಣ್ಮಕ್ಳು ನಿಮ್ಮ ಕೈ ಮೇಲೆ ಕೆಲಸ ಇರಬೇಕು, ದುಡಿಬೇಕು, ನಿಮ್ಮ ದುಡ್ಡು ನಿಮ್ಮ ಕೈಯಲ್ಲಿ ಇರಬೇಕು ಕಡೆಗಾಲ್ವರ್ಗು, ಆಯಿತಾ? ಅದಕ್ಕೋಸ್ಕರ ಅದಕ್ಕೇನು ಮಾಡಬೇಕು, ನಿಮ್ಮ ನಿಮ್ಮ ಕೆಲಸನ ನೀವು ಮಾಡಬೇಕು. ಇದೇ ಮಾಡಬೇಕು ಅಂತಿಲ್ಲ, ನಿಮಗೆ ಯಾವ್ದು ಇಂಟ್ರೆಸ್ಟ್ ಇದೆ. ಮ್ಯಾಮ್ ನಮಗೆ ಟೈಲರಿಂಗ್ ಗೊತ್ತಿಲ್ಲ, ಮಿಷನ್ ಇಲ್ಲ, ಬೇಡವೇ ಕುಚ್ಚು ಸೇರ್ಕೊಳ್ಳಿ, ಏನೂ ಬೇಡ, ಬರೀ 50 ರೂಪಾಯಿ ಬಂಡವಾಳ ಅಷ್ಟೇ. ಅದಕ್ಕೆ 50 ರೂಪಾಯಿ ಇಟ್ಕೊಂಡ್ರೆ ಸಾಕು, ನೀವು ಆರಾಮಾಗಿ ಕುಚ್ಚು ಕ್ಲಾಸ್ನಲ್ಲಿ 2 ದಾರಗಳು ತೊಗೊಂಡ್ರೆ ಸಾಕು, ಆರಾಮಾಗಿ ಕುಚ್ಚು ಡಿಸೈನ್ನ ಕಲ್ತ್ಕೊಂಡ್ಬಿಡ್ಬೋದು. ಆ ಮನೇಲಿ ಯಾವ ಮಿಷನು ಇಲ್ಲ ಅಂತ ಇಲ್ಲ ಅನ್ನೋರು, ಇಲ್ಲಿ ಇರೋರು ತೊಗೊಂಡಾದ್ರೂ ಸರಿ ಕಲ್ತ್ಕೊಳ್ಳಿ. ನಮ್ಮ ಲೈಫು ನಮ್ಮ ಕೈಲಿ ಹಿಡಿಯುತ್ತೆ. ವಯಸ್ಸಾಗಿರೋವರೆಗೂ ನಾವು ದುಡಿಬೋದು. ಒಂದು 2-3 ಬ್ಲೌಸ್ ಹೊಲ್ಕೊಂಡು ನಾವು ಜೀವನ ಮಾಡ್ಕೋಬೋದು. ಏನು ಸುಮ್ಮನೆ ಫ್ರೀ ಟೈಮಲ್ಲಿ ಕುತ್ಕೊಂಡು ಅಲ್ಲಿ ಕುತ್ಕೊಳ್ಬೋದು. ನಮ್ಮನ್ನು ಹೊಲ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತಾ? ಆಮೇಲೆ ಬೇರೆಯವ್ರು ಹೊಲ್ಕೊಟ್ರೆ ದುಡ್ಡು ಬರುತ್ತಾ? ಅಯ್ಯೋ ನಮ್ಮ ಮನೇಲಿ ನೋಡ್ಕೊಳ್ಳಿ, ಎಲ್ಲ ಯಾಕೆ ಕಂಪ್ಲೇಂಟ್ಗಳು ಬೇರೆಯವ್ರ ಮೇಲೆ ಹಾಕ್ಬೇಕು? ಬೇಡವೇ ಬೇಡ, ನಮ್ಮ ದುಡಿಮೆ ನಾವು ಮಾಡ್ಕೊಳ್ಳೋಣ. ಪ್ರತಿಯೊಬ್ರು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾವು ಫಸ್ಟು ಚೆನ್ನಾಗಿರೋದನ್ನ ಕಲಿಬೇಕು. ಅರ್ಥ ಆಯ್ತಲ್ವಾ? ಸರಿ, ಎಲ್ಲ ಕ್ಲಾಸು ಅಡ್ಮಿಷನ್ ಓಪನ್ ಆಗಿದೆ ಕಣ್ರು. ಯಾರ್ಯಾರು ಯಾವ್ಯಾವ ಕ್ಲಾಸಿಗೆ ಸೇರ್ಕೋಬೇಕು ಈ ನಂಬರ್ಗಳಿಗೆ ಫೋನ್ ಮಾಡ್ಕೊಳ್ಳಿ, ಅಡ್ಮಿಷನ್ ಮಾಡ್ಕೊಳ್ಳಿ. ಯಾಕಂದರೆ ಲಾಸ್ಟಲ್ಲಿ ನಾವು ರಜಾ ಟೈಮಲ್ಲಿ ಫೋನ್ಗಳು ಪಿಕ್ ಮಾಡೋಲ್ಲ. ಯಾವತ್ತು 2ನೇ ತಾರೀಕು 3ನೇ ತಾರೀಕು ಮ್ಯಾಮ್ ಫೋನೇ ಪಿಕ್ ಮಾಡಲಿಲ್ಲ ಅಂತ ಅನ್ಬೇಡಿ. ಎಲ್ಲರೂ ಊರಿಗೆ ಹೋಗಿರ್ತಾರೆ, ನಮ್ಮ ಟೀಚರ್ಸ್ಗಳಾಗಲಿ ನಾವಾಗಿರಲಿ. ಹಂಗಾಗಿ ಈ 2-3 ದಿನ ಇರುತ್ತೆ, ಬೇಗ ಬೇಗ ಅಡ್ಮಿಷನ್ ಮಾಡ್ಕೊಳ್ಳಿ. ಮತ್ತು 6ನೇ ತಾರೀಕಿಂದ 3ನೇ ತಾರೀಕಿಂದ ಬಂದು ಗ್ರೂಪ್ ಮಾಡ್ತೀವಿ. ಗ್ರೂಪ್ ಮಾಡಿ ಅವ್ರಿಗೆ ಫಸ್ಟು ವೀಡಿಯೋಸ್ ಕಳಿಸ್ಬೇಕು. ವೀಡಿಯೋ ಕಳಿಸಾದ್ಮೇಲೆ ಅವ್ರು ನೋಡ್ಕೊಂಡು ಪ್ರಿಪೇರ್ ಆದಮೇಲೆ ನಾವು ಕ್ಲಾಸ್ನ ಶುರು ಮಾಡ್ತೀವಿ. ಯಾಕೆಂದರೆ ಏನೂ ಗೊತ್ತಿಲ್ಲ, ಸಡನ್ನಾಗಿ ಹೇಳಿದ ತಕ್ಷಣ ಅವ್ರಿಗೆ ಅಯ್ಯೋ ಇದೇನಪ್ಪ ಗೊತ್ತಾಗ್ತಿಲ್ಲ ಅಂತ ತಲೆ ಕೆರ್ಕೊಂಡು ಕೂತ್ಕೊಂಡ್ಬಿಡ್ತಾರಲ್ಲ, ಅದಕ್ಕೆ ಫಸ್ಟೇ ವೀಡಿಯೋಸ್ ಕಳಿಸ್ಬಿಟ್ಟು ಪ್ರಿಪೇರ್ ಮಾಡ್ಬಿಟ್ರೆ ಅವ್ರಿಗೆ ಆಮೇಲೆ ನಾವು ನೀಟಾಗಿ ನಾವು ಏನು ಹೇಳ್ಕೊಡ್ತೀವೋ ಅದನ್ನೇ ವೀಡಿಯೋ ಮಾಡಿಟ್ಟಿದ್ದೀವಿ ಕ್ಲಾಸಲ್ಲಿ, ಲೈವ್ ಕ್ಲಾಸಲ್ಲಿ. ಹಾಗಾಗಿ ಆ ವಿಡಿಯೋ ನೋಡ್ಕೊಂಡು ಪ್ರಿಪೇರ್ ಆಗಿರ್ತಾರೆ. ಒಂದಷ್ಟು ಪೇಪರ್ ಕಟಿಂಗ್ ಮಾಡ್ಕೊಂಡು ಓ ಹಿಂಗೆ ಹೇಳ್ಕೊಡ್ತಾರೆ, ಇದಕ್ಕೆ ನಾವು ಪ್ರಿಪೇರ್ ಆಗಿರೋಣ ಅಂದರೆ ನನ್ನ ಕೆಲಸನೂ ಈಸಿ ಆಗುತ್ತೆ, ನಿಮಗೂ ಅರ್ಥ ಆಗುತ್ತೆ. ಪ್ರತಿಯೊಂದು ನನ್ನ ಟೈಲರಿಂಗ್ ಅಷ್ಟೇ ಅಲ್ಲ, ಆರಿ ವರ್ಕ್ ಆಗಿರ್ಬೋದು, ಕುಚ್ ಕ್ಲಾಸ್ ಆಗಿರ್ಬೋದು, ಇವಾಗ ಹೊಸದಾಗಿ ವಯರ್ ಬ್ಯಾಗ್ದು ಮತ್ತು ಹುಲ್ಲಂದು ಎಲ್ಲ ಕ್ಲಾಸು ಶುರುವಾಗಿದೆ, ಸ್ಯಾರಿ ಡ್ರಾಪಿಂಗು. ಹಾಗಾಗಿ ಯಾವುದಕ್ಕಾದ್ರೂ ನೀವು ಸೇರಿಕೊಂಡು ಆರಾಮಾಗಿ ನೀವು ಕಲ್ತ್ಕೋಬೋದು. ಓಕೆನಾ? ನಾನು ಹೇಳಿದ್ದು ಅರ್ಥ ಆಯ್ತಲ್ವಾ? ಪಟಪಟ ಅಂತ ನಂಬರ್ಗೆ ಫೋನ್ ಮಾಡಿ ಅಡ್ಮಿಷನ್ ಮಾಡ್ಕೊಳ್ಳಿ.
6ನೇ ತಾರೀಕಿಗೆ ಕ್ಲಾಸಿಗೆ ಬಂದು ಏನೇನು ಮೆಟೀರಿಯಲ್ ಲೀಸ್ಟಿಂದ ಹಿಡಿದು ವೀಡಿಯೋಸ್ ಇರುತ್ತೆ. ಸ್ಟಾರ್ಟಿಂಗ್ ಕ್ಲಾಸಿಗೆ ಏನೇನು ಮೆಟೀರಿಯಲ್ ತರಬೇಕು ಅನ್ನೋದು ಕೂಡ ನಿಮಗೆ ವೀಡಿಯೋಸ್ ಬರ್ತಾ ಹೋಗುತ್ತೆ. ಕ್ಲಾಸಿಗೆ ಸೇರ್ಕೊಂಡವ್ರಿಗೆ ಎಲ್ಲ ವೀಡಿಯೋಸು ಕಳಿಸ್ಕೊಂಡು ಎಲ್ಲ ಪ್ರಿಪೇರ್ ಆಗಿರಿ. 6ನೇ ತಾರೀಕು ನಾನು ಬಂದು ಕ್ಲಾಸ್ ಮಾಡ್ತೀನಿ. ಅಷ್ಟೊತ್ತಿಗೆ ಈ ನಂಬರ್ ಹಾಕಿರ್ತೀರಲ್ಲ, ಮೇಡಮ್ ಅವ್ರು ಅಟೆಂಡ್ ಮಾಡಿಬಿಟ್ಟು ನಿಮಗೆ ಇನ್ನೊಬ್ರು ಟೀಚರ್ಗೆ ಅಡ್ಮಿಷನ್ ಬೇರೆಯವ್ರಿಗೆ ವಹಿಸಿದ್ದೀನಿ, ಅವ್ರಿಗೆ ಅಡ್ಮಿಷನ್ ಮಾಡ್ಕೊಂಡಿರ್ತಾರೆ. ನಾನು 6ನೇ ತಾರೀಕು ಕ್ಲಾಸ್ನ ತಗೊತೀನಿ. ಓಕೆನಾ? ಅರ್ಥ ಆಯ್ತಲ್ವ ನಾನು ಹೇಳಿದ್ದು? <laughs> ಸರಿ ಕಣ್ರೋ, ಇಷ್ಟ ಆಗಿದೆ ಅನ್ಕೊಂತೀನಿ ವಿಡಿಯೋ. ಅಡ್ಮಿಷನ್ಗೆ ಕಾಯ್ತಾ ಇದ್ರಿ ತುಂಬ ಜನ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪಟ್ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ರಿಗೂ ಶೇರ್ ಮಾಡಬೇಕು. ನಿಮ್ಮ ಫ್ರೆಂಡ್ ಸರ್ಕಲ್ ಯಾರ್ಯಾರಿದ್ರು ಸೇರ್ಕೊಳ್ಳಿ, ನೀವು ಕಲ್ತ್ಕೊಳ್ಳಿ ಅಂತ ಶೇರ್ ಮಾಡಿ. ಆಮೇಲೆ ಪಟ್ ಅಂತ ಒಂದು ಲೈಕ್ ಮಾಡಬೇಕು. ಓಕೆನಾ? ಸರಿ ಕಣ್ರೋ, ಬಾಯ್.